Welcome to wishful aduge mane.
Welcome to wishful aduge mane.
ಇವತ್ತು ಬೀನ್ಸ್ ಪ್ರತಿಭಾ.
ಹೌದು ಆಶಾ, ಇವತ್ತೇ ಬೀನ್ಸದ್ದು ಒಂದು ತುಂಬ ಡಿಫ್ರೆಂಟು ಯುನಿಕ್ ರೆಸಿಪಿನ ಮಾಡೋಣ ಆಶಾ.
ಹ್ಞೂ ಓಕೆ. ಹ್ಞೂ ಹ್ಞೂ
ಯಾಕಂದರೆ ಯಾವಾಗಲೂ ಬೀನ್ಸದ್ದು ನೀವು ಪಲ್ಯ ತಿಂತೀರಿ, ಗೊಜ್ಜು ತಿಂತೀರಿ, ಸಾಂಬಾರು ತಿಂತೀರಿ, ಅದು ಯಾವುದೂ ಮಾಡ್ತಾ ಇಲ್ಲ.
ಸಾಂಬಾರಿಗೆ ಹಾಕ್ತೀವಿ.
ಇವನ್ ಪಲ್ಯನೂ ಮಾಡ್ತಾ ಇಲ್ಲ, ಗೊಜ್ಜು ಮಾಡ್ತಾ ಇಲ್ಲ, ಸಾಂಬಾರು ಮಾಡ್ತಾ ಇದ್ದಿಲ್ಲ.
ಓಕೆ. ಸಾಂಬಾರು ಮಾಡ್ತಲ್ಲ. ಹ್ಞೂ
ಸೊ ಹಾಗಾಗಿ ಇವರು ಬೀನ್ಸಿಂದ ಏನು ಮಾಡ್ತಾರೆ ಅಂತ ನಿಮ್ಗೂ ಕ್ಯೂರಿಯಾಸಿಟಿ ಇರ್ಬೋದು. ಸೊ ವಿಡಿಯೋನ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಎಳೆದ ಬೀನ್ಸನ್ನು ತಗೋಬೇಕು.
ಹ್ಞೂ
ಮತ್ತು ಎಳೆದ ಬೀನ್ಸನ್ನು ತಗೊಂಡು ಈ ಸೈಜಲ್ಲಿ ನಾವು ಕಟ್ ಮಾಡ್ಕೋಬಾರ್ದು ಫಸ್ಟ್ ಆಫ್ ಆಲ್.
ಹ್ಞೂ ಓಕೆ.
ಯಾಕಂದರೆ ನಾವು ಪಲ್ಯ ಆಗಲಿ ಅಥವಾ ಗೊಜ್ಜು ಆಗಲಿ ಸಾಂಬಾರಾಗಲಿ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಈ ಥರ ಮಾಡ್ಕೋಬೇಡಿ. ಇಲ್ಲ ನಮಗೆ ಇದೇ ಥರ ಬೇಕಂದರೆ ಮಾಡ್ಕೋಬೋದು.
ಓಕೆ.
ಸೊ ಈವಾಗ ಬೀನ್ಸನ್ನು ತೊಗೊಂಡ್ಬಿಟ್ಟು ಎಳೆದೆಳೆದಿರುತ್ತಲ್ಲ ಆಶಾ, ಆ ಬೀನ್ಸದ್ದು ಮುಂದೆದು ಹಿಂದೆದು ತಕ್ಕೊಳ್ಳೋದು.
ಹ್ಞೂ ಹ್ಞೂ
ನೀವು ಬೇಕಂದರೆ ಇಷ್ಟು ದೊಡ್ಡ ಸೈಜು ಇಟ್ಕೋಬೋದು, ಇಲ್ಲ ಅಂದರೆ ಒಂದರಲ್ಲಿ ಎರಡೂ ಮಾಡ್ಕೋಬೋದು ಮ್ಯಾಕ್ಸಿಮಮ್.
ಓ ಓಕೆ. ಹ್ಞೂ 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 ಸಣ್ಣದಾಗಿ ಮಾಡಂಗಿಲ್ಲ.
ಸೊ ಈ ಥರ ಮಾಡಿಕೊಂಡ್ರೆ ಒಳ್ಳೆಯದು. ತುಂಬ ಚಿಕ್ಕದು ಮಾಡೋಂಗಿಲ್ಲ.
ಓಕೆ.
ಇಲ್ಲ ಅಂದರೆ ನನಗೆ ಯೂಶ್ವಲಿ ಈ ಈ ಥರ ಇದ್ದರೆ ನಾ ಇಡೀನೇ ಮಾಡ್ತೀನಿ.
ಹ್ಞೂ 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 ಹ್ಞೂ
ತುಂಬ ಸಖತ್ತಾಗಿರುತ್ತೆ, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಮತ್ತು ಹೆಲ್ದಿ ಕೂಡ.
ಓಕೆ.
ಯಾಕಂದರೆ ಮಕ್ಕಳು ಹೆಲ್ದಿ ಬೀನ್ಸ್ ತಿನ್ನೋಕ್ಕೆ ಬೇಡ ಅಂತಾರೆ.
ಹ್ಞೂ
ಸೊ ಹಾಗಾಗಿ ಮತ್ತು ಇದರಲ್ಲಿ ವಾಟರ್ ಕನ್ಸಿಸ್ಟೆನ್ಸಿನೂ ಜಾಸ್ತಿ ಇರೋದ್ರಿಂದ ಮಿನರಲ್ಸು, ನ್ಯೂಟ್ರಿಯೆಂಟ್ಸು ಮತ್ತು ಅದ್ರ ಜೊತೆ ವಿಟಮಿನ್ಸ್ ಕೂಡ ನಿಮ್ಗೆ ಜಾಸ್ತಿ ಸಿಗುತ್ತೆ.
ಹೌದು.
ಸೊ ನೋಡಿ, ಈ ಥರ ನಾವು ಎಲ್ಲ ಬೀನ್ಸನ್ನು ಕಟ್ ಮಾಡ್ಕೊಂಡು ಬರೋಣ. ತುಂಬ ದೊಡ್ಡದಿದ್ದಿರೋದು ಮಾತ್ರ ಒಂದರಲ್ಲಿ ಎರಡು ಕಟ್ ಮಾಡ್ಕೊಂಡು ಬರೋಣ ಅಂತೆ.
ಓಕೆ. ನೋಡಿ, ಬೀನ್ಸನ್ನು ಹಿಂದೆ ಮುಂದೆ ತಕ್ಕೊಂಡು ವಾಶ್ ಮಾಡಿಕೊಂಡು ಬಂದಿದ್ದೀವಿ. ನೋಡಿ, ಮೊದಲಿಗೆ ಒಂದು ಪ್ಲೇಟ್ನ ತಗೊಂಡಿದ್ದೀವಿ. ನಾವು ವಾಶ್ ಮಾಡಿ ಇಟ್ಕೊಂಡಿರೋ ಬೀನ್ಸನ್ನು ಕೂಡ ಹಾಕೋಬೇಕು.
ನೋಡಿ, ಇದಕ್ಕೇನೆ ಒಂದು ಅರ್ಧ ಸ್ಪೂನಷ್ಟು ಓಂ ಕಾಳನ್ನು ಹಾಕೊಳ್ಳೋಣ, ಯಾಕಂದ್ರೆ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ ಆಶಾ.
ಓಕೆ. ಹ್ಞೂ ಹ್ಞೂ
ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್.
ಓಕೆ.
ನೋಡಿ, ಒಂದು ಸ್ಪೂನಷ್ಟು ಎಳ್ಳನ್ನು ಹಾಕೊಂಡಿರೋದು. ಬೇಕಂದರೆ ಕಪ್ ಎಳ್ಳು ಕೂಡ ಹಾಕೋಬೋದು.
ಓಕೆ.
ಇವಾಗ ಇದಕ್ಕೇನೆ ಆಶಾ ಒಂದು ಕಪ್ಪದಷ್ಟು ಬೇಸನನ್ನು ಹಾಕೊಳ್ಳೋಣ, ಕಡಲೆ ಹಿಟ್ಟು.
ಹ್ಞೂ ಹಾಂ, ಕಡಲೆ ಹಿಟ್ಟು. ನಾವು ಬೋಂಡ ಬಜ್ಜಿ ಮಾಡ್ತೀವಲ್ಲ, ಆ ಹಿಟ್ಟೆ ಅಲ್ವಾ?
ಹೌದೌದು ಆಶಾ.
ಓಕೆ.
ಒಂದು ಕಪ್ಪದಷ್ಟು ಬೇಸನ್ ಹಾಕಿದ ನಂತರ ಒಂದು ಅರ್ಧ ಕಪ್ಪದಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ.
ಹ್ಞೂ ಹ್ಞೂ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿ ಆಗುತ್ತಲ್ವಾ?
ತುಂಬ ಸಖತ್ತಾಗಿ ಬರುತ್ತೆ ಆಶಾ.
ಓಕೆ.
ಇದಕ್ಕೇನೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ.
ಹ್ಞೂ ಹ್ಞೂ
ಸ್ವಲ್ಪ ಅರಿಶಿಣದ ಪುಡಿ, ಖಾರನ ನೋಡಿಬಿಟ್ಟು ಖಾರದ ಪುಡಿನ ಹಾಕೊಳ್ಳಿ.
ಹ್ಞೂ ಹ್ಞೂ
ಇಲ್ಲಿ ಕೆಂಪು ಖಾರದ ಪುಡಿನ ಹಾಕೋತಾ ಇದ್ದೀನಿ ನಾನು. ಗುಂಟೂರು ಬ್ಯಾಡಗಿ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಯಾರಿಗಾದರೆ ಗುಂಟೂರು ಬ್ಯಾಡಗಿ ಖಾರದ ಪುಡಿ ಬೇಕು, ಆರ್ಗ್ಯಾನಿಕ್ ಪ್ಯೂರ್ ಇದು. ಸೊ ಯಾರಿಗಾದರೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿ ಮೆಸೇಜ್ ಮಾಡ್ಬೋದು. ಸ್ವಲ್ಪ ಜೀರಿಗೆನ ಹಾಕೊಳ್ಳೋಣ,
ಓಕೆ.
ಸ್ವಲ್ಪ ಹಿಂಗನ್ನು ಹಾಕೊಳ್ಳೋಣ ಆಶಾ.
ಓಕೆ.
ಯಾಕಂದರೆ ಗ್ಯಾಸ್ಟ್ರಿಕ್ ಆಗಲಿ, ತಿಂದಾಗ ಎದೆಯಲ್ಲಿ ಉರಿಯೋದಾಗಲಿ ಆ ಥರ ಆಗಲ್ಲ.
ಹಾಂ ಹಾಂ
ಕಡಲೆ ಹಿಟ್ಟಿಗೆ ಯೂಶ್ವಲಿ ಒಂದು ಸ್ವಲ್ಪ ಆಗುತ್ತೆ.
ಗ್ಯಾಸ್ ಆಗುತ್ತಾ?
ಹೌದು, ಅದಕ್ಕೋಸ್ಕರ ಒಂದು ಸ್ವಲ್ಪ ಹಿಂಗೆ ಹಾಕಿದರೆ ಅದು ಬ್ಯಾಲೆನ್ಸ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಇದೆಲ್ಲನೂ ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಡಿಫ್ರೆಂಟ್ ರೆಸಿಪಿ ಇದೆ, ತುಂಬ ಯುನೀಕ್ ಆಗಿದೆ. ಇಲ್ಲ ನಿಮಗೆ ಈ ರೆಸಿಪಿ ಗೊತ್ತಿತ್ತು, ನಿಮ್ಮ ಮನೆಯಲ್ಲಿ ಮಾಡ್ತಾಯಿದ್ರೆ ಯಾವ ಥರ ಮಾಡ್ತೀರಂತನೂ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರೂ ನೀವು ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು Wishful Aduge Mane WhatsApp group ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ಆ ಗ್ರೂಪಿಗೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವೆರೀಸ್ ಆಗಲಿ ಡೌಟ್ಸ್ ಆಗಲಿ ಇದ್ದರೆ ನೀವು ನಮ್ಮ ಜೊತೆ ಡಿಸ್ಕಷನ್ ಮಾಡ್ಬೋದು. ಸೊ ನೋಡಿ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಆಶಾ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬರಬೇಕು.
ಹ್ಞೂ. ಓಕೆ.
ಸೊ ಯಾವ ಥರ ಮಿಕ್ಸ್ ಮಾಡೋದು ಅಂತಲೂ ನಾನು ನಿಮ್ಗೆ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ, ಒಂದೇ ಸರ್ತಿ ಜಾಸ್ತಿ ಹಾಕಿದರೆ ತುಂಬ ಲೂಸ್ ಆಗುತ್ತೆ. ಸೊ ನಮ್ಗೆ ತುಂಬ ಗಟ್ಟಿನೂ ಬೇಡ, ತುಂಬ ಲೂಸು ಬೇಡ, ಮೀಡಿಯಮ್ ಆಗಿ ಇದನ್ನು ನಾವು ಕಲಿಸ್ಕೊಂಡು ಬರಬೇಕು.
ಹೌದು.
ನೋಡಿ, ಇದನ್ನು ಈ ಥರ ಕಲಿಸ್ಕೊಂಡು ಬಂದಿರೋದು, ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ಲೂಸು ಇಲ್ಲ, ನೀಟಾಗಿ ಕನ್ಸಿಸ್ಟೆನ್ಸಿಯಲ್ಲಿದೆ. ಇವಾಗ ಇದು ಒಂದು ಕತ್ತಿರುತ್ತೆ, ಒಂದು ಬಿಡುತ್ತಲ್ಲ ಶಾ, ಕೆಳಗಡೆ ಇರುತ್ತೆ ಬ್ಯಾಟರ್.
ಹ್ಞೂ. ಹೌದು.
ಅದನ್ನು ಒಂದು ಸ್ವಲ್ಪ ಈ ಥರ ನಾವು ಕೋಟ್ ಮಾಡಿಬಿಟ್ಟು ಈ ಥರ ತಗೊಂಡು ಇದನ್ನು ಇವಾಗ ಎಣ್ಣೆ ಮಾತ್ರ ತುಂಬ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮೀಡಿಯಮೇ ಎಣ್ಣೆ ಕಾಯ್ಬೇಕಾಶ.
ಓಕೆ.
ನೋಡು, ತುಂಬ ಜಾಸ್ತಿ ಹಾ ಹೈ ಫ್ಲೇಮಲ್ಲಿ ಕಾಯಿಸ್ಬಾರ್ದು.
ಕಾಯಿಸ್ಬಾರ್ದು.
ಸ್ವಲ್ಪ ಕಾಯ್ದ ತಕ್ಷಣವೇ ನಾವು ಇದನ್ನು ಬಿಡಬೇಕು.
ಹ್ಞೂ ಹ್ಞೂ ಎಷ್ಟು ಚೆನ್ನಾಗಿ ಬರ್ತಿದೆ ನೋಡು ಪ್ರತಿಭಾ.
ಹೌದು ನೋಡಿ, ಈ ಥರ ತುಂಬ ಡಿಫ್ರೆಂಟ್.
ಮಕ್ಕಳು ಮೆಣಸಿನ್ಕಾಯಿ ತಿನ್ನಲ್ಲ ಅಂತಾರೆ ನೋಡು.
ಹೌದು, ಮೆಣಸಿನ್ಕಾಯಿ ತಿನ್ನಲ್ಲ.
ಹ್ಞೂ.
ಆಮೇಲೆ ಕೆಲವೊಬ್ಬರು ಮಕ್ಕಳಿಗೆ ಈರುಳ್ಳಿ ಇಷ್ಟ ಆಗಂಗಿಲ್ಲ, ಸೊಪ್ಪುಗಳು ಇಷ್ಟ ಆಗಂಗಿಲ್ಲ.
ಹೌದು
ಸೊ ಇದೊಂಥರ ಯುನೀಕ್ ಆಗಿರುತ್ತೆ. ಬೀನ್ಸು ತಿನ್ನಲ್ಲ ಮಕ್ಕಳು, ತುಂಬ ರೇರು ಮಕ್ಕಳು.
ಹೌದು, ಈ ಥರ ಕೊಟ್ಟರೆ ಚೆನ್ನಾಗಿ ತಿಂತಾರೆ. ಹ್ಞೂ.
ಸೊ ಈ ಥರ ಕೊಟ್ಟರೆ ಏನೋ ಡಿಫ್ರೆಂಟಾಗಿದೆ ಅಲ್ಲ ಅಂತೇಳ್ಬಿಟ್ಟು ಬೀನ್ಸದ್ದು ಫ್ರೆಂಚ್ ಫ್ರೈಸ್ ಅಂತ ನೀವು ಕೊಟ್ಬಿಡಿ, ತಿಂತಾರೆ.
ಹೌದು
ಮತ್ತು ಇದರಲ್ಲಿ ಸೋಡಾ ಇಲ್ಲ, ಏನೂ ಇಲ್ಲ, ಮೊಸರಿಲ್ಲ, ಯಾವುದೂ ಇಲ್ಲ, ಚೆನ್ನಾಗಾಗತ್ತೆ.
ಹೌದು.
ಇದ್ರೊಳಗಡೆ ಎಷ್ಟು ಹಿಡಿಸುತ್ತೆ ಅಷ್ಟು ಹಾಕೋಣ.
ಹ್ಞೂ ಹ್ಞೂ.
ಸೊ ನೋಡಿ, ಇವಾಗ ಇದನ್ನು ಮಾಡಬೇಕಾದ್ರೆ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ, ಯಾಕಂದರೆ ಆಶಾ ಇದ್ರೊಳಗಡೆ ಒಂದು ಸ್ವಲ್ಪ ನೀರಿನ ಕನ್ಸಿಸ್ಟೆನ್ಸಿ ಇರುತ್ತಲ್ಲ, ಸೊ ಎಲ್ಲಾದರೆ ಒಂದು ಸ್ವಲ್ಪ ಯಾವಾಗಾದರೆ ಚುರ್ರು ಅಂತ ಸೌಂಡ್ ಬರುತ್ತೆ ಅಥವಾ ಸಿಡಿಯೋ ಚಾನ್ಸಸ್ ಇರುತ್ತೆ.
ಹಾಂ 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 ಹಾಂ. ಓಕೆ. ಹೌದು.
ಸೊ ಅದು ಒಂದೇ ನೀವು ಕೇರ್ಫುಲ್ಲಾಗಿ ಮಾಡಿ. ಇವಾಗ ನೋಡಿ, ತಾನೇ ಎದ್ದು ಬರುತ್ತಲ್ಲ, ಆ ಟೈಮಲ್ಲಿ ನೀವು ಇದನ್ನು ನಾವು ತಿರುಗಿಸ್ಬೇಕು.
ಹ್ಞೂ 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 ಹ್ಞೂ.
ಇದೊಂದು ಸ್ವಲ್ಪ ನಾವು ಮಿರ್ಚಿ ಬಜ್ಜಿ ಎಲ್ಲ ಹೆಂಗೆ ಕರಿತೀವಲ್ಲ ಆಶಾ, ಬೋಂಡಾಗಳದು ಅದೇ ಥರ ಕರಿಬೇಕು.
ಹಾಂ ಹಾಂ ಹಾಂ, ಆ ಥರ.
ಬಟ್ ಫ್ಲೇಮನ್ನು ಮಾತ್ರ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಂಡು ಕರಿಕೋಬೇಕು.
ಓ. ಓಕೆ.
ಆವಾಗ ಒಳಗಿನ ತನಕ ತುಂಬ ಚೆನ್ನಾಗಿ ಬೇಯುತ್ತೆ.
ಹ್ಞೂ ಹ್ಞೂ.
ಬೀನ್ಸ್ ಬೇರೆ ಹಸಿದಿರುತ್ತಲ್ಲ.
ಬೀನ್ಸು ಹಸಿದಿರುತ್ತಲ್ಲ, ಅವಾಗ ಬೇಯುತ್ತೆ.
ಹೌದು ಹೌದು ನೋಡಿ, ಇದು ತುಂಬ ಚೆನ್ನಾಗಿ ಕರೆದಿದೆ. ಇದನ್ನು ಇವಾಗ ತಕ್ಕೊಳ್ಳೋಣ ಆಶಾ.
ವಾವ್.
ಯಾರಂತಾರೆ ಹೇಳು, ಬೀನ್ಸಿಂದನೂ ನಾವು ಈ ಥರ ಫ್ರೆಂಚ್ ಫ್ರೈಸನ್ನು ಮಾಡ್ಬೋದು.
ಹೌದು, ಸೂಪರಾಗಿದೆ.
ಹೌದು. ಸೊ ಇದನ್ನು ತಕ್ಕೊಳ್ಳೋಣ. ನೋಡಿ, ಎಲ್ಲದೂ ಇದೇ ಥರ ಕರ್ಕೊಂಡು ಬರೋಣ ಆಶಾ.
ಓಕೆ.
ಕರ್ಕೊಂಡು ಬಂದ ನಂತರನೂ ಬೇಕು, ಇದು ಹಿಂಗೆ ತಿಂದರೆ ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು.
ಸೊ ಇದನ್ನು ಇನ್ನೊಂದು ಸ್ವಲ್ಪ ಟೇಸ್ಟಿ ಮಾಡೋಕ್ಕೋಸ್ಕರ ಏನು ಹಾಕಬೇಕು ಅಂತ ನಾ ಎಲ್ಲ ಕರ್ಕೊಂಡು ಬಂದ ನಂತರ ಹೇಳ್ತೀನಿ.
ಹ್ಞೂ. ಹಾಂ.
ನೋಡಿ, ಎಲ್ಲದನ್ನು ಇದೇ ಥರ ಕರ್ಕೊಂಡು ಬಂದಿರೋದು.
ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಮ್ಮದು ಬಿಸಿ ಬಿಸಿ ಫ್ರೆಂಚ್ ಫ್ರೈಸ್ ರೆಡಿಯಾಗಿದೆ. ಅದನ್ನು ಬ್ರೀ ಬೀನ್ಸಿಂದ ಮಾಡಿರೋದು ಫ್ರೆಂಚ್ ಫ್ರೈಸು ಎಷ್ಟು ನೋಡೋಕೆ ಚೆನ್ನಾಗಿ ಕಾಣ್ತಾಯಿದೆ ನೋಡಿ, ಅಷ್ಟೇ ಕ್ರಿಸ್ಪಿ ಕೂಡ ಆಗಿದೆ.
ಹೌದು.
ಇದಕ್ಕೆ ನಾ ಹೇಳ್ದಲ್ಲ ಆಶಾ, ಇದಕ್ಕೆ ಇನ್ನೊಂದು ಸ್ವಲ್ಪ ಟೇಸ್ಟಿ ಮಾಡಬೇಕು ಅಂತ, ಅದಕ್ಕಂಥೇಳಿ ಇವಾಗ ಇದ್ರ ಒಳಗಡೆ ಸ್ವಲ್ಪ ಆಮ್ಚೂರ್ ಪೌಡರನ್ನು ಹಾಕೊಳ್ಳೋಣ.
ಹಾಂ. ಓಕೆ.
ಸ್ವಲ್ಪ ಸ್ವಲ್ಪ ಉದುರಿಸ್ಕೊಳ್ಳೋಣ, ಒನ್ ಫೋರ್ತ್ ಸ್ಪೂನಷ್ಟು, ಕಾಲು ಕಾಲು ಸ್ಪೂನಷ್ಟು ಉದುರಿಸ್ಕೊಳ್ಳೋಣ ಆಮ್ಚೂರ್ ಪೌಡರು.
ಹ್ಞೂ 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 ಹ್ಞೂ.
ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಉಪ್ಪು, ಕರಿ ಉಪ್ಪಿದ್ರೆ ಉದುರಿಸ್ಕೊಳ್ಳಿ, ಇನ್ನೂ ತ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ.
Okay, black salt.
ಹೌದು. ಸ್ವಲ್ಪ ಕೆಂಪು ಖಾರದ ಪುಡಿ, ಬ್ಯಾಡಗಿ ಚಿಲ್ಲಿ ಪೌಡ್ರ್ ಆಶಾ, ಅದಕ್ಕಂದ್ರೆ ಅದು ಖಾರ ಕಡಿಮೆ ಇರುತ್ತೆ.
ಹಾಂ ಹಾಂ. ಓಕೆ.
ಇಷ್ಟನ್ನು ಹಾಕಿ ಇದನ್ನು ಒಂದು ಸರ್ತಿ ಈ ಥರ ಜಲ್ಲಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಆವಾಗ ನೀಟಾಗಿ ಎಲ್ಲ ಕಡೆ ಕೋಟ್ ಆಗುತ್ತೆ, ತುಂಬ ಸಖತ್ತಾಗಿರುತ್ತೆ ತಿನ್ನೋಕ್ಕೂ ಕೂಡ.
ಸೌಂಡ್ ನೋಡು ಪ್ರತಿಭಾ.
ಹೌದು ನೋಡಿ, ತುಂಬ ಚೆನ್ನಾಗಿದೆ, ಒಂದಕ್ಕೊಂದು ಅಂಟ್ಕೊಂಡಿಲ್ಲ, ಏನಿಲ್ಲ ಆಶಾ, ತುಂಬ ಚೆನ್ನಾಗಾಗಿದೆ.
ಹೌದು.
ಸೊ ಇವಾಗ ಇದನ್ನು ನೀಟಾಗಿ ಕೋಟ್ ಆಗಿದೆ ಅಲ್ಲ ಆಶಾ, ಮಸಾಲೆ ಎಲ್ಲ, ಇದನ್ನು ಸರ್ವ್ ಮಾಡೋಣ.
ಹ್ಞೂ ಹ್ಞೂ ಹ್ಞೂ. ಓಕೆ
ನೋಡಿ, ಸೋಡಾ, ಈನೋ, ಮೊಸರು ಯಾವುದು ಬಳಸದೆ ಈ ಥರ ಒಂದು ಬೀನ್ಸದ್ದು ಡಿಫ್ರೆಂಟ್ ರೆಸಿಪಿನ ಮಾಡಿದ್ದೀವಿ. ಇದಕ್ಕೆ ಬೀನ್ಸದ್ದು ಬಜ್ಜಿ ಅನ್ಬೋದು, ಬೀನ್ಸದ್ದು ಪಕೋಡ ಅನ್ಬೋದು, ಬೀನ್ಸದ್ದು ಫ್ರೆಂಚ್ ಫ್ರೈಸ್ ಕೂಡ ಅನ್ಬೋದು. ಸೊ ಇದು ಎಷ್ಟು ಚೆನ್ನಾಗಾಗಿದೆ ಅಂದರೆ ಇಲ್ಲಿ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಒಳಗಡೆ ವಾಟರ್ ಕನ್ಸಿಸ್ಟೆನ್ಸಿ ಹಾಗೆ ಇದೆ ಆಶಾ, ತುಂಬ ಚೆನ್ನಾಗಿ ಬೇಯ್ದಿದೆ ನೋಡಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡೋಕ್ಕೂ ಕೂಡ ಎಷ್ಟು ಚೆನ್ನಾಗಿದೆ. ಇದನ್ನು ಯಾವ ಥರ ಮಾಡಿದ್ದಾರೆ ಅಂತ ಯಾರಾದರೆ ತಿಂದವರು ಸಹ ಕೇಳ್ತಾರೆ, ಅಷ್ಟು ಚೆನ್ನಾಗಿದೆ ಇದು. ಸೊ ಇದ್ರ ಜೊತೆ ಆಶಾ ನಾವು ಕೆಚಪ್ಪು ಕೂಡ ಸರ್ವ್ ಮಾಡೋಣ.
ಹ್ಞೂ. ಓಕೆ.
ಸೊ ಕೆಚಪ್ ಜೊತೆ ಮ್ಯಾವನೀಸ್ ಜೊತೆ ತುಂಬ ಸಖತ್ತಾಗಿರುತ್ತೆ ನೋಡಿ ಆಶಾ.
ಹ್ಞೂ ಹ್ಞೂ ಹ್ಞೂ
ಈ ಥರ ತಿಂದು ಇನ್ನೂ ಅಂದರೆ ಯಾರಾದರೆ ಮನೆಗೆ ಗೆಸ್ಟ್ ಎಲ್ಲ ಬಂದಾಗ ಆಶಾ, ನಾವು ಇದನ್ನು ಪಕೋಡನ ಬಿಸಿ ಬಿಸಿ ಕಾಫಿ ಜೊತೆ ಕೂಡ ಸರ್ವ್ ಮಾಡ್ಬೋದು.
ಹ್ಞೂ. ಓಕೆ. ಬಜ್ಜಿ ಅಂತೂ ಸೂಪರಾಗಿತ್ತು ಪ್ರತಿಭಾ, ತುಂಬ ಚೆನ್ನಾಗಿತ್ತು.
ಹೌದಲ್ಲ ನೋಡಿ.
ಆ ಬೀನ್ಸು ಕರಕರ ಅಂತ ಕೂಡ ಅಂತಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಒಳಗಡೆ,
ಓ, ಹಸಿ ಅಂತ ಏನೂ ಅನಿಸಿಲ್ಲ.
ಏನು ಅನಿಸಿಲ್ಲ.
ಸೊ ನೋಡಾಶ, ಇದನ್ನು ಯಾರಾದರೆ ಮನೆಗೆ ಗೆಸ್ಟ್ ಬಂದಾಗ ಈ ಥರ ಫ್ರೆಂಚ್ ಫ್ರೈಸು ಅದ್ರ ಜೊತೆ ಕೆಚಪ್ ಹಚ್ಕೊಂಡು ಇದು ಕಾಫಿನ ಕುಡ್ತಾ ಇದ್ದರೆ ಹೆಂಗಿರುತ್ತೆ ಅಂತಲೂ ತಿಂದ್ಬಿಟ್ಟು ಹೇಳಿ, ಈ ಕಾಂಬಿನೇಷನು ಹೆಂಗೆ ಅನಿಸುತ್ತೆ ಅಂತ ಹೇಳು.
ಹ್ಞೂ ಹ್ಞೂ.
ಸೊ ನೋಡಿ, ನಿಮಗೆ ಇವತ್ತಿಂದ ಈ ರೆಸಿಪಿ ಹೇಗೆ ಅನ್ನಿಸ್ತು? ಡಿಫ್ರೆಂಟು ಯುನೀಕ್ ರೆಸಿಪಿ, ಬೀನ್ಸಿಂದ ಮಾಡಿರೋದು ಇದೊಂದು ತುಂಬಾ ಯುನೀಕ್ ರೆಸಿಪಿ ಇದೆ. ಮತ್ತು ಸೋಡಾ ಇಲ್ಲ, ಜಾಸ್ತಿ ಎಣ್ಣೆನೂ ಅಬ್ಸರ್ವ್ ಮಾಡ್ಕೊಂಡಿಲ್ಲ ನೋಡಿ, ಎಲ್ಲಿ ಎಣ್ಣೆ ಕಾಣಿಸ್ತಾ ಇಲ್ಲ, ಅಷ್ಟು ಒಳ್ಳೆ ರೆಸಿಪಿ ಇದು. ಸೊ ನಿಮಗೆ ಇವತ್ತಿಂದ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತಲೂ ಹೇಳಿ. ಕಾಫಿ ಹೇಗೆ ಅನ್ನಿಸ್ತಾ ಇದೆ ಆಶಾ ಅದ್ರ ಜೊತೆ?
ಕಾಫಿ ಜೊತೆ ಬಜ್ಜಿ ಸೂಪರ್ ಪ್ರತಿಭಾ. ಹೆಂಗೂ ಮಳೆ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ.
ಹಾಂ ಹೌದು. ಮಕ್ಕಳಿಗೆ ನೀವು ಈ ಥರ ಮಾಡಿಬಿಟ್ಟು ಲಂಚ್ ಬಾಕ್ಸಿಗೂ ಕೂಡ ಸ್ಕೂಲಿಗೆ ಕೊಟ್ಟು ಕಳಿಸ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ಬರೀ ಇದ್ರ ಜೊತೆ ಕೆಚಪ್ ಹಾಕಿ ಕೊಟ್ರು ಅವರಿಗೆ ಸ್ಮಾಲ್ ಸ್ನ್ಯಾಕ್ಸ್ ಬ್ರೇಕಿಗೆ ತುಂಬ ಹೆಲ್ಪ್ ಆಗುತ್ತೆ.
ಹೌದು.
ಸೊ ನಿಮಗೆ ಇವತ್ತಿಂದ ಈ ರೆಸಿಪಿ ಇಷ್ಟ ಆಗಿದ್ದರೆ ನಮ್ಮ ಚಾನೆಲ್ನ ಲೈಕ್ ಮಾಡೋದು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ.
Thank you.
Thank you.